ಆದಂಥ ಸಾಹಿತ್ಯ. ಇವತ್ತು ಇಂಟರ್ನೆಟ್ ಡೌನ್ಲೋಡೆಡ್, ರೆಫರ್ ಮಾಡಿ, ಇವತ್ತು ಮಕ್ಕಳು ಸಮೇತ ರೆಫರ್ ಮಾಡಿ ಬರೆಯೋದು, ಅದು ಇಂಗ್ಲೀಷಲ್ಲಿ ಹಿಡಿದ್ರೆ ಸರಿಯಾಗ್ತದೆ. ಇದೆಲ್ಲ ಇದು ಅನುಭವಿಸಿ ಅವರ ಜೊತೆಗೆ ಇದ್ದವರು. ನನಗೆ ಜನಾರ್ದನ ಹಂದೆಯವರ ಜೊತೆಗೆ ಕುತ್ಕೊಂಡು ಈಗ ಒಬ್ಬೊಬ್ಬರಿಗೆ ದೂರವಾಣಿ ಸಂಪರ್ಕ ನಾಳೆ ಅಂತ ಹೇಳುವಂಥದ್ದು ಹಾಳು ಇವತ್ತೇ ಮಾಡಿ ಮುಗಿಸುವ ಅಂತೇಳಿ ಒಬ್ಬೊಬ್ಬರಿಗೆ ಫೋನ್ ಮಾಡುವಾಗ, ಬೆಟ್ಟಂಪಾಡಿ ಈ ಶೆಟ್ಟರು ಬೆಟ್ಟಂಪಾಡಿ ಹಾಸ್ಯಗಾರರ ಮಗ ಅಂತ ನನಗೆ ಗೊತ್ತೇ ಇಲ್ಲ, ಇವತ್ತು ಗೊತ್ತಾಯಿತು. ಅಂದರೆ ಇಂಥದ್ದೆಲ್ಲ ಅದ್ಭುತದ ಒಂದು ಪ್ರಪಂಚ ಅಲ್ವಾ ಮಹಾಭಾರತ ಶೆಟ್ಟರು, ಅದ್ಭುತದ ಪ್ರಪಂಚ. ಬೆಳಿಗ್ಗೆ ಆಕಾಶವಾಣಿಯಲ್ಲಿ ಇವತ್ತು ಹಿಂದೆ ಸಂದರ್ಶನ ಆದದ್ದು ನಮ್ಮ ಸೂರ್ಯನಾರಾಯಣ ಭಟ್ರು ಮಾಡಿದಂಥ ವಿವರಗಳನ್ನು ಹಾಕಿದಾಗ ಅವರದ್ದು ಎರಡು ಮಾತುಗಳು ನನಗೆ ಅದೊಂಥರದ ಹಾಸ್ಯಮಯವೇ, ಹಾಸ್ಯಮಯದ ಜೊತೆಗೆ ಗಂಭೀರ ಇತ್ತು. ಈಗ ಹಾಸ್ಯ ಅಂದರೆ ಹೇಗೆ, ನಮ್ಮ ಹಿಂದಿನ ಭಾರತೀಯ ಸನಾತನ ಸಂಸ್ಕೃತಿಯ ಎಲ್ಲ ಕಥೆಗಳನ್ನು ತೆಗೆದುಕೊಳ್ಳಿ ನೀವು. ರಾಜರ ದರ್ಬಾರ್ನಲ್ಲೂ ವಿದೂಷಕನಿಗೆ ಪ್ರಧಾನವಾದಂಥ ಪಾತ್ರ ವಿದೂಷಕನಿಗೆ. ಆತ ಒಂದರ್ಥದ ರಾಜನಿಗೆ ಮಾರ್ಗದರ್ಶಿ, ಒಂದು ದೊಡ್ಡ ಸ್ಥಾನವನ್ನು ಪಡೆದುಕೊಂಡಿದ್ದ ಅಲ್ಲಿ. ನೀವು ತೆನಾಲಿ ರಾಮಕೃಷ್ಣನ ತೆಗೆದುಕೊಳ್ಳಿ ಅಥವಾ ಬೀರ್ಬಲನ್ನು ತೆಗೆದುಕೊಳ್ಳಿ, ಮಂತ್ರಿಯ ಗೌರವ ರಾಜರು ಅವರಿಗೆ ಕೊಡ್ತಾಯಿದ್ರು, ಅವರ ಮಾತನ್ನು ಮೀರ್ತಿರ್ಲಿಲ್ಲ. ಯಾಕಂದರೆ ಸಮಾಜದ ಒಳ ತಿರುಳನ್ನು ವಿಡಂಬನಾತ್ಮಕವಾಗಿ ರಾಜಗಾಂಭೀರ್ಯಕ್ಕೆ, ರಾಜ ದರ್ಬಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರು ಮುಟ್ಟಿಸ್ತಿದ್ದಂಥ ರೀತಿಗಳು. ತೆನಾಲಿ ರಾಮಕೃಷ್ಣ ಅಂದ ತಕ್ಷಣ ನಮಗೆ ಮಡಿಕೆಯ ಕತೆ ನೆನಪಾಗ್ತದೆ, ತಲೆಗೆ ಮಡಿಕೆ ಹಾಕ್ಕೊಳ್ಳುವಂಥದ್ದು, ಬೀರ್ಬಲ್ಲ, ಹೀಗೆಲ್ಲ. ಅದು ಇವತ್ತು ಅದು ನಮ್ಮ ಮಕ್ಕಳ ಪಠ್ಯದಿಂದಲೂ ಹೊರಟು ಹೋಗಿದೆ, ಓದುವ ಹವ್ಯಾಸದಿಂದಲೂ ನಮಗೆ ಬಿಟ್ಟು ಹೋಗಿದೆ. ಬಹುಶಃ ಈ ವಿದೂಷಕ ರಾಜಪರಂಪರೆ, ಈ ನಮ್ಮ ವ್ಯವಸ್ಥೆ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿಯ ನೀವು ಯಾವುದನ್ನೇ ತೆಗೆದುಕೊಳ್ಳಿ, ಯಾವುದೇ ಸಾಂಸ್ಕೃತಿಕ ವ್ಯವಸ್ಥೆಗಳಲ್ಲಿ ಅದರಲ್ಲಿ ಹಾಸ್ಯಗಾರ, ಯಕ್ಷಗಾನದಲ್ಲಾದರೆ ಬೇರೆ ವಿದೂಷಕ, ಬೇರೆ ಬೇರೆ ನೆಲೆಗಳಲ್ಲಿ ಈ ವಿಡಂಬನೆಯೊಂದಿಗೆ ಜನರಿಗೆ ಚಿಕಿತ್ಸಕವಾಗಿ ಸಂದೇಶವನ್ನು ಕೊಡುವಂಥ ಒಂದು ವ್ಯವಸ್ಥೆ ಅದು ಇತ್ತು. ಬಹುಶಃ ಅದರ ಒಂದು ಪರಿಣಾಮವೇನು, ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಗಳ ಸಮೇತ ಟೇಲ್ ಟೀಸ್ಟರ್ ಅಂತ ಒಂದು ಬರ್ತದೆ ನೋಡಿ ಅಲ್ವಾ, ಅದರದ್ದೇ ಕಾಪಿ, ಅದು ಅದರದ್ದೇ ಒಂದು ಇದು ವಿನಃ ಬೇರೆ ಏನಲ್ಲ. ಆದರೆ ಅಲ್ಲಿ ಅದು ಎಲ್ಲೆಲ್ಲಿ ಹೋಗ್ತದೆ, ಅಲ್ಲಿ ಅವರಿಗೆ ಪಾಪ ಏನೂ ಗೊತ್ತಿರುವುದಿಲ್ಲ. ಅವರು ಇವತ್ತು ಬೆಳಿಗ್ಗೆ ಹೇಳಿದಂಥ ಮಾತು ಭಾಳ ವಿಡಂಬನಾತ್ಮಕವಾಗಿ, ಹೌದು ಚೌಕಿಯಲ್ಲಿ ಅಡ್ಡಪಂಕ್ತಿ ನಮಗೆ, ಅಡ್ಡಪಂಕ್ತಿ ಅಡ್ಡಪಂಕ್ತಿ ಹೇಳಿದಾಗ ನಮಗೆ ತಲೆಯಲ್ಲಿ ಬೇರೆ ಬೇರೆ ಹೋಗ್ತದೆ. ಅಡ್ಡಪಂಕ್ತಿ ಅಂದ್ರೇನು? ಇಡೀ ಚೌಕಿಯಲ್ಲಿ ವೇದಿಕೆಯಲ್ಲಿ ರಂಗಸ್ಥಳದಲ್ಲಿ ಪ್ರಥಮ ವೇಷ ಭಾಗವತ ಆದರೆ ಇಡೀ ವ್ಯವಸ್ಥೆಗಳ ಸರದಾರ ರಾಜ ಅದು ವೇಷ ಯಾರ್ಯಾರು ಏನೇನು ಬರೆದಿದ್ದಾಗ ಎಲ್ಲ ಬೇಕಾದಾಗ ಅಂದರೆ ಎಲ್ಲವನ್ನು ತಿಳಿದುಕೊಂಡಂಥ ಯಕ್ಷಗಾನದ ಪರಿಪೂರ್ಣತೆಯ ಇರುವಂಥ ವ್ಯಕ್ತಿಯೇ ವಿದೂಷಕನ ಹಾಸ್ಯಕರನಾಗಿರ್ತಿದ್ದಂತೆ. ಅವಳು ಕುಳಿತುಕೊಂಡು ಎಲ್ಲವನ್ನು ಸಮಯಕ್ಕೆ ಸಮಯಾಗಿ ಎಬ್ಬಿಸುವುದು, ಇದು ಮಾಡೋದು, ಹೀಗೆಲ್ಲ. ಅದು ಬಹುಶಃ ನೀವು ತಿಳಿದವರೆಲ್ಲ ಹೇಳಬೇಕು. ಭಾಳ ಚೆನ್ನಾಗಿ ನಮಗೊಂದಷ್ಟು ಅರ್ಥವಾಗುವ ರೀತಿಯಲ್ಲಿ ಅವರು ಹೇಳಿದರು. ಒಂದು ನೇಕಾರ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ ಬಡತನ ಗಿಡತನ ಆ ಕಾಲವೇ ಹಾಗೆ, ಅಲ್ಲಿ ಬಡತನ ಶ್ರೀಮಂತಿಗೆ ಅಂತ ಪ್ರಶ್ನೆ ಇಲ್ಲ. ಶ್ರಮಜೀವನದೊಂದಿಗೆ ಬದುಕನ್ನು ಕಟ್ಟಿಕೊಂಡಿದ್ದಂಥ ಕಾಲ. ಬಹುಶಃ ಈ ಬ್ರಿಟಿಷರು ಅಥವಾ ಬೇರೆ ಬೇರೆ ಹೊರದೇಶಿಗರ ಸಂಪರ್ಕದಿಂದಾಗಿ ಭಾರತೀಯ ನಮ್ಮ ಸಾಂಪ್ರದಾಯಿಕ ಉದ್ಯಮಗಳಿಗೆ, ಅದು ಅಕ್ಕಿ ಇರ್ಬೋದು, ಬಟ್ಟೆ ಇರ್ಬೋದು, ಚಪ್ಪಲಿ ಇರ್ಬೋದು, ತಲೆಯ ಟೊಪ್ಪಿ ಇರ್ಬೋದು, ಚಿನ್ನ ಬೆಳ್ಳಿಯ ಸರಗಳಿರ್ಬೋದು, ಇವತ್ತು ಅನುಭವಿಸ್ತಾ ಇದ್ದೇವೆ ನಾವು. ಅದರ ಮೌಲ್ಯ ಅದು ಕುಂಠಿತವಾದ ಕಾರಣ ಅಥವಾ ಅದನ್ನು ನಾವು ಹಾಕಿಕೊಳ್ಳುವಂಥದ್ದು. ಇವತ್ತು ಹೆಚ್ಚಿನವರ ಮೈಯಲ್ಲಿ, ಬಹುಶಃ ಇಲ್ಲಿ ಸ್ವಲ್ಪ ಜಾಸ್ತಿ, ನಮ್ಮ ಪರಿಪೂರ್ಣವಾದಂಥ ಶುದ್ಧ ಹತ್ತಿ ಬಟ್ಟೆ ಎಲ್ಲಿದೆ ಹೇಳಿ? ಹತ್ತಿಯ ತಲೆದಿಂಬು ಎಲ್ಲಿದೆ? ಹತ್ತಿಯ ಹಾಸಿಗೆ ಎಲ್ಲಿದೆ? ಅಂದರೆ ಅದು ಬಿಟ್ಟ ಪರಿಣಾಮ ಈ ನೇಕಾರರಿಗೆ, ನೇಕಾರ ಆ ಉದ್ಯಮಕ್ಕೆ ದೊಡ್ಡ ಹೊಡೆತ. ಬಹುಶಃ ಅದನ್ನು ನಾವು ಪುನಃ ಅದನ್ನು ಪುನಃಸ್ಥಾಪನೆ ಮಾಡುವ ನೆಲೆಯಲ್ಲಿ ತಮಿಳುನಾಡು ಇಂಥ ಕೆಲವು ಸ್ಥಳಗಳು ಅವರು ಪರಿಣತಿಯನ್ನು ಪಡೆದಿದ್ದರೆ ನಾವು ಇನ್ನೂ ಇಲ್ಲಿಂದ ಬರಲಿಲ್ಲ. ಉಡುಪಿ ಕೈಮಗ್ಗದ ಸೀರೆ, ಬ್ರಹ್ಮಾವರ ಕೈಮಗ್ಗದ ಕಸೆ ಸೀರೆ ಅಂತ ಹೇಳಿದರೆ ಅದಕ್ಕೊಂದು ವ್ಯಾಲ್ಯೂ ಎಡಿಷನ್ ನಾವು ಕೊಟ್ಟು ಅದನ್ನು ಪ್ರಮೋಟ್ ಮಾಡಬೇಕು ನಾವು ಯಾವಾಗಲೂ ಹೇಳಿಕೊಂಡು ಅಂಥದ್ರ ಪರಿಣಾಮ ಅವರು ಮತ್ತೆ ಇಷ್ಟು ನಾವು ಗಮನಿಸ್ಬೋದು. ನೀವು ಯಕ್ಷಗಾನದ ಯಾರನ್ನೇ ನೀವು ತೆಗೆದುಕೊಳ್ಳಿ ಈ ಪ್ರದೇಶದಲ್ಲಿ, ಅಥವಾ ಭರತನಾಟ್ಯವನ್ನೇ ತೆಗೆದುಕೊಳ್ಳಿ, ಯಾವುದನ್ನು ಇಲ್ಲಿ ಚಂದ್ರಶೇಖರ್ ಸನಾತನ ನಾವು ಇಡೀ ಭಾರತವನ್ನು ಸ್ಟಡಿ ಮಾಡಿದರೆ ಎರಡು ಭಾಗ ಇದೆ. ಗೋವಿಂದ ಭಟ್ರ ಹತ್ರ ಕೇಳಿದರೆ ಹೌದು ಹೊಟ್ಟೆ ತುಂಬಬೇಕಲ್ಲ, ಹೊಟ್ಟೆ ತುಂಬಿಸಲಿಕ್ಕೆ ನಾವು ಉದ್ಯೋಗಕ್ಕೆ ಬಂದು, ಆದರೆ ಉದ್ಯೋಗಕ್ಕೆ ಬಂದು ಒಬ್ಬ ಪರಿಪೂರ್ಣ ಕಲಾವಿದ, ವಿದ್ವತ್ಭರಿತ ಕಲಾವಿದನಾಗಿ ನಮಗೆ ಅವರು ಮಾರ್ಗದರ್ಶನ ಮಾಡ್ತಾ ಇದ್ದದ್ದು ಅಂತ ಹೇಳಿದರೆ ಅವರ ಬದುಕಿನ ವ್ಯವಸ್ಥೆಯೊಳಗೆ ಅಷ್ಟು ಜ್ಞಾನವನ್ನು ಕೊಡುವಂಥ ಒಂದು ಬದುಕು ನಮ್ಮದಾಗಿತ್ತು. ಅದು ಪುರಾಣ ಜ್ಞಾನ ಇರ್ಬೋದು, ಜೀವನ ಜ್ಞಾನ ಇರ್ಬೋದು, ಯಾವುದೇ ಇರ್ಬೋದು, ಯಾವುದು ಅಂಥ ಜ್ಞಾನ ಇದ್ದ ಕಾರಣ ಅವರು ನಮಗೆ ಇಡೀ ವ್ಯವಸ್ಥೆಗಳು ಇವತ್ತು ವೇದಿಕೆಗಳಲ್ಲಿ ಏನಾಗ್ತದೆ, ಬಹುಶಃ ಇಂಥ ಕಲಾವಿದರುಗಳೊಂದು ನಮಗೆ ಅವರ ಕಾಲಾನಂತರ ಆ ಥರದ ಒಂದು ಹೇಗೆ ಸನ್ಯಾಸಿಗಳು ಪ್ರಮುಖವೋ ಪ್ರವಚನ, ಹೇಗೆ ರಾಜಕಾರಣಿಗಳು ನಮಗೆ ಉಪದೇಶ ಮಾಡುವವರು ಮುಖ್ಯವೋ, ವೇದಿಕೆ ಮೇಲೆ ಬಂದ ನಂತರ ನಾವು ಕಲಾವಿದರನ್ನು ರಾಮನಾಗಿ ಕಾಣೋದು, ಇಡೀ ವಿಷಯ ಜ್ಞಾನವನ್ನು ಹೇಳುವಂಥ ದೊಡ್ಡ ಜ್ಞಾನಿಗಳು ಅವರು ವೇದಿಕೆಯಲ್ಲಿ ನಮಗೆ. ಹಾಗಾಗಿ ನಮಗೆ ರಾಮಾಯಣ, ಮಹಾಭಾರತ, ರಾಮ, ಸೀತೆ ಇದು ಎಲ್ಲದರ ಅರಿವಾಗುವಂಥದ್ದು. ಸೀತೆ ವೇದಿಕೆಗೆ ಬಂದಾಗ ಲಕ್ಷ್ಮಣ ಅಥವಾ ಲಕ್ಷ್ಮಣ ಸೀತೆ ಇದ್ದಾಗ ಅಥವಾ ಸೀತೆಯ ಪಾತ್ರ ಹಾಕಿದವಳು ಅವಳು ನವರಸಭರಿತವಾದಂಥ ನೃತ್ಯವನ್ನು ಗುರುಗಳಿಂದ ಯಕ್ಷಗಾನದಲ್ಲಿ ಕಲ್ತಿದ್ದಾಳಂತ ಅಲ್ಲಿ ವೇದಿಕೆಯಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ.
ಆ ಸೂಕ್ಷ್ಮಗಳು ಇದ್ದ ಕಾರಣ ಇವತ್ತು ನಮಗೆ ಅದರ ಬಗ್ಗೆ, ಸೀತೆ ಬಗ್ಗೆ ಗೌರವ, ಲಕ್ಷ್ಮಣನ ಬಗ್ಗೆ ಗೌರವ, ಆಂಜನೇಯನ ಬಗ್ಗೆ ಗೌರವ. ಆಂಜನೇಯ ರಾಮನ ಎದುರಲ್ಲಿ ರಂಪಾಟ ಮಾಡಲಿಕ್ಕೆ ಆಗ್ತದೆ, ಅದೇ ರಾವಣನ ಎದುರಲ್ಲಿ ರಂಪಾಟ ಮಾಡ್ಬೋದವ, ಇಂದ್ರಜಿತುವಿನ ಎದುರಲ್ಲಿ ಮಾಡ್ಬೋದು. ಇದು ನಾನು ಓದದೆ ಕೇವಲ ಯಕ್ಷಗಾನದಂಥ ವ್ಯವಸ್ಥೆಗಳಿಂದ ಕಲ್ತವ. ನಾನು ವಿಜ್ಞಾನದ ವಿದ್ಯಾರ್ಥಿ. ಓರ್ವ ಸಂತನಿಗೆ ಸಮಾನವಾದಂಥ ಸ್ಥಾನವನ್ನು ಪಡೆದಂಥವರು ನಮ್ಮ ಊರಿನ ಯಕ್ಷಗಾನದ ಕಲಾವಿದರು. ಸಂತನಿಗೆ ಸಮಾನವಾದಂಥ ಸ್ಥಾನವನ್ನು ಪಡೆದವರು ನಮ್ಮ ಊರಿನದು. ಅದು ಹರಿಕತೆ ಏನು ಮಾಮೂಲು ಶೆಟ್ಟರು, ಇದನ್ನು ನಾವು ಅರ್ಥಕೊಳ್ಬೇಕು. ನಾವು ಏನೋ ಆಯಂಚಿನ ಹಾಸ್ಯಗಾರ, ಆಯಂಚಿನ ಯಕ್ಷಗಾನದ ಇಲ್ಲ. ಯಕ್ಷಗಾನದಿಂದಾಗಿ ನಮ್ಮ ಬದುಕು, ಯಕ್ಷಗಾನದಿಂದಾಗಿ ನಮ್ಮ ಕೃಷಿ ಸಂಸ್ಕೃತಿ. ಗದ್ದೆಯಲ್ಲಿ ಗದ್ದೆ ಈ ಕಾಲದ ಈಗ ನೆಟ್ಟಿ ನೇಜಿ ಕಾಡುವ ಕಾಲ. ನೀವು ಸ್ವಲ್ಪ ನಮ್ಮ ಹಳ್ಳಿಯ ಭಾಗಕ್ಕೆ ಬನ್ನಿ. ಮಂಗಳೂರಿನಲ್ಲೇ ಮೊನ್ನೆ ನಾನು ಬರುವಾಗ ಇತ್ತು ಮಂಗಳೂರಿನಲ್ಲಿ ಗದ್ದೆಗೆ ಹೆಂಗಸರು ನೇಜಿ ನಡೆದು ಲೇಲೆ ಪದ್ಯ ಹೇಳಿಕೊಂಡು ನೇಜಿ ನಡುವಾಗ ಒಂದು ಗದ್ದೆಗೆ ಸುತ್ತು ಬಂದರೆ ನಮಗೆ ಬೈತಿದ್ರು, ಅಣ್ಣೇರೆ ಸೀದಾ ವಾಪಸ್, ಸೀದಾ ಇಲ್ಲ, ಕಂಡಗ ಸುತ್ತುವರ ರೀತಿ ಮಾಡಿದ ದಾನಿ ಎರೆಗೆ ಆತ್ಲ. ಆ ಬೈವಂತ ಅಧಿಕಾರ ಅಂದರೆ ಆ ಜ್ಞಾನ ಅವರಲ್ಲಿತ್ತು, ಬದುಕಿನ ಜ್ಞಾನ. ಅದು ಕಾರಣಗಳು ಬೇರೆ ಬೇರೆ ಇರ್ಬೋದು, ಬಹುಶಃ ದೈವ ಹೀಗೆ ಬೇರೆ ಬೇರೆ, ಅದು ನನಗೆ ಅದರ ಬಗ್ಗೆ ಹೆಚ್ಚು ಇದಿಲ್ಲ. ಇಂತಹ ಮಹಾನ್ ಆ ಪರಂಪರೆಯನ್ನು ನಾವು ಕಳೆದುಕೊಳ್ತಾ ಇದ್ದೇವೆ. ಮೊನ್ನೆ ಯಾರು ಹೇಳಿದರು ಈಗಿನವರು ಇಲ್ಲ, ಹೌದು ಅಲ್ವಾ ಕಾರಂತರೆ? ನಿಮಗೆ ಹುಟ್ಟಿನಲ್ಲಿ ನೀವು ವಿದ್ಯೆಯಿಂದ, ನಿಮ್ಮದು ಶಿಕ್ಷಣದಿಂದ ನೀವು ಈ ಜ್ಞಾನವನ್ನು ಪಡೆದದ್ದಲ್ಲ. ಜ್ಞಾನಿಗಳಿರ್ಬೋದು, ನೀವು ಶಾಸ್ತ್ರಿಗಳಿರ್ಬೋದು. ಕಾರಂತರ ಶಾಸ್ತ್ರಗಳು ಹೇಗಾದದ್ದು? ನಿಮ್ಮ ತಂದೆಯವರ ಮುಖಾಂತರ ಬಂದದ್ದು. ನೀವು ಬದುಕಿನಲ್ಲಿ ನಿಮ್ಮ ಕುಟುಂಬಕ್ಕೆ ಪರಿವರ್ತನೆ ತಂದಿದೆ. ಇವತ್ತು ಯಯ್ಯಾಡಿಯಲ್ಲಿ ದಂಡರಕೇರಿಯಲ್ಲಿ ಇವತ್ತಿಗೂ ಸಹಿತವಾಗಿ ರಾಮ ಮಂದಿರಕ್ಕೆ ಹೋಗಿ ಮೇಸ್ತ್ರಿ ಕೆಲಸ ಮಾಡುವಂಥ ವರ್ಗ ಅವರು. ಅಂದರೆ ಆ ಜ್ಞಾನವನ್ನು ಕೊಟ್ಟಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದ್ದು, ಅದು ಬಂದದ್ದು ನಿಮಗೆ ಸಹವಾಸದಿಂದ. ಮಕ್ಕಳಿಗಾಗಲಿ ಅವರೇ ಕಲಾವಿದರಾಗಿ ಇವತ್ತು ಯಕ್ಷಗಾನ ಕಲಿಯುವಿಕೆಗೆ ಯಕ್ಷಗಾನದ ಒಂದು ವ್ಯವಸ್ಥೆ ಬಹಳ ಸಮೃದ್ಧವಾಗಿದೆ, ಬಹಳ ಸಮೃದ್ಧವಾಗಿದೆ. ಜ್ಞಾನದ ಒಳತಿರುಳು ನಮ್ಮಲ್ಲಿ ಬಹಳ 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 ನಶಿಸಿ ಹೋಗಿದೆ. ನಾವು ನೋಡಲಿಕ್ಕೆ ಬಹಳ ಚಂದ ಕಾಣ್ತೇವೆ ಇವತ್ತು, ನಮ್ಮದೇ ವೈಯಕ್ತಿಕವಾಗಿ ಚಂದ ಕಾಣ್ತೇವೆ ನೋಡಲಿಕ್ಕೆ. ನಮ್ಮ ಮಕ್ಕಳು ಚಕ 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 ಕಾಣ್ತಾರೆ, ಬಿಳಿ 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 ಕಾಣ್ತಾರೆ, ಕೆಂಪು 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 ಕಾಣ್ತಾರೆ, ಒಳಗೆ ಆರೋಗ್ಯ ಟೊಳ್ಳು. ಅಂದರೆ ಆ ಸಾತ್ವಿಕದ ಆ ಜ್ಞಾನ ಅದು ಕಡಿಮೆಯಾಗುವಂಥ ಶಿಕ್ಷಣ, ಕಡಿಮೆಯಾಗುವಂಥ ವಾತಾವರಣ, ಅಥವಾ ಬರೀ ಬೆಳಿಗ್ಗೆ ಆ ಮಕ್ಕಳಾಗಲಿ ನಮ್ಮ ಮಕ್ಕಳೇ ಅವ್ರಿಗೆ ಯಾಕೆ ಕಡಿಮೆ ಆಗ್ತದೆ, ತೋಟಕ್ಕೆ ಹೋಗುವಂಥ ಹವ್ಯಾಸವೇ ಇಲ್ಲ, ಜನರೊಟ್ಟಿಗೆ ಬೆರೆಯುವಂತಹ ವ್ಯವಸ್ಥೆಗಳೇ ಇಲ್ಲ. ಇದು ಎಲ್ಲ ಇಲ್ಲದಿದ್ದ ಕಾರಣ ಅವರು ಕೇವಲ 10 to 5 ಬೇರೆಯ ದೇಶಕ್ಕೆ ಕೆಲಸ ಮಾಡುವಂಥ ಕಂಪ್ಯೂಟರ್ ರೋಬೋಟ್ಗಳಾಗಿ ಸೃಷ್ಟಿಯಾಗ್ತಾ ಇದ್ದಾರೆ. ಓರ್ವ ಪರಿಪೂರ್ಣವಾದಂಥ ಜ್ಞಾನವಂತರಾಗಿ ಇವತ್ತು ನಮಗೆ ಮುಖ್ಯ ಪ್ರಾಣ ಕಿನ್ನಿಗೋಳಿಯೂ ಒಂದೇ ಇಲ್ಲ, ದೊಡ್ಡ ಸ್ತರದ ಪ್ರವಚನ ಮಾಡುವಂಥ ಪ್ರಭಂಜನಾಚಾರ್ಯರು ಒಂದೇ, ಯಾವುದಕ್ಕೂ ಕಡಿಮೆ ಏನಿಲ್ಲ. ನಾವು ಸುಮ್ಮನೆ ಯಾಕೆ ತಿಳ್ಕೊಳ್ಬೇಕು ಅಂಥವರು ಮಹಾನ್. ಅವರ ಮಾತಿನಲ್ಲಿ ಬೆಳಿಗ್ಗೆ ನನಗೆ ಆ ಸಂದರ್ಶನದಲ್ಲಿ ಕೇಳುವಾಗ ನನಗೆ ರೋಮಾಂಚನವಾಯಿತು. ಅವರು ಆಕಾಶವಾಣಿಯವರು ಸಂದರ್ಶನ ಮಾಡ್ತಾ ಇದ್ದಾರೆ ಅಂತೇಳಿ ಏನು ದೊಡ್ಡ ಉಮೇದುವಾರಿಕೆಯಲ್ಲಿ ಏನು ಮಾತಾಡಲಿಲ್ಲ, ಸಹಜವಾದಂಥ ಮಾತು. ಮಳೆಗಾಲದಲ್ಲಿ ಏನು ಮಾಡ್ತಿದ್ದೀರಿ ಮುಖ್ಯ ಪ್ರಾಣ ಕಿನ್ನಿಗೋಳಿಯವರೇ? ಮಳೆಗಾಲದಲ್ಲಿ ನನ್ನ ಕುಲವೃತ್ತಿ ಇದೆ ಅಲ್ಲ ನನಗೆ, ಎಷ್ಟು ಚಂದ ಸಹಜವಾದ ಮಾತು. ಅದರಲ್ಲಿ ಕೀಳರಿಮೆ ಅಂತೇಳಿ ಏನಿಲ್ಲ. ಇವತ್ತು ಕೀಳರಿಮೆ ಏನು ಕಂಡ ನಡಪುನ ಕೆಲಸ ಬೇಲೆ ಮಲ್ತೊಂದಿತ್ತು ಅಂತ ಹೇಳಿದರೆ ನಾನಿಲ್ಲಿ ಸಣ್ಣವನಾಗ್ತೇನೆ ಅಂತ ಹೇಳುವ ಭಾವನೆಗಳು ಇದು ಯಾವುದಿಲ್ಲ ಅಂತ ಬದುಕನ್ನು ಕಂಡಂಥ ಬಹುಶಃ ಓರ್ವ ಶ್ರೇಷ್ಠ ಪರಿಪೂರ್ಣ ಕಲಾವಿದ, ಹಾಸ್ಯಗಾರ ಅಂತ ಹೇಳಿದರೆ ಬಹುಶಃ ಯಕ್ಷಗಾನದಲ್ಲಿ ವೇದಿಕೆಯ ಮೇಲೆ ಭಾಗವತರು ಪ್ರಥಮ ವೇಷ ಆದರೆ ಇವರು ಏನು ಜನರಲ್ ಮ್ಯಾನೇಜರ ಅಥವಾ ಎಂಥದ್ದು ಇವತ್ತಿನ CEO ಎಂಥದ್ದು ಬ್ಯಾಂಕಿನಲ್ಲಿ ಇದೆಯಲ್ಲ ಆ ದೊಡ್ಡ ಸ್ಥಾನ, ಇಡೀ ವ್ಯವಸ್ಥೆಯನ್ನು ಸರಿದೂಗಿಸುವಂಥ ಓರ್ವ ವಿಷಯ ವ್ಯವಸ್ಥಾಪಕರು. ಅಂದರೆ ಜ್ಞಾನ ಇದ್ದ ಕಾರಣ ಯಾರು ರಾವಣನಾಗಬೇಕು, ಯಾರು ರಾಮನಾಗಬೇಕು, ಅಥವಾ ರಾವಣ ಬರೆದಿದ್ದರೆ ಇನ್ಯಾರು ರಾವಣ ಪಾತ್ರ ಹಾಕಬೇಕು ನಿರ್ಧಾರ ಮಾಡುವಂಥ ಯಜಮಾನ ಕೇವಲ ಅವನು ಮ್ಯಾನೇಜರ್ ಒಂದು ಬದಿಯಲ್ಲಿ ಮಾತ್ರ. ಏನು ಹಂದೇವರೇ, ಇವತ್ತು ನೋಡಿ ಹಂದೇವರು ಎಷ್ಟು ಚೆನ್ನಾಗಿ ಮಾಡಿದರು, ನಮ್ಗೆ ಆದೀತ. ಯಾಕಂದರೆ ಬಾಲ್ಯದಿಂದಲೇ ಬಂದಿದೆ ಅದು, ಬಾಲ್ಯದಿಂದಲೇ ಸಂಸ್ಕಾರ, ಬಾಲ್ಯದಿಂದಲೇ ಅನುಷ್ಠಾನ. ಈ ಅಂಥ ಪರಿಪೂರ್ಣವಾದಂಥ ವ್ಯವಸ್ಥೆಗಳು ನಮ್ಮ ಪ್ರತಿಯೊಬ್ಬರೂ ಕಲಾವಿದರೆ ನಮ್ಮ ಊರಿನಲ್ಲಿ. ಕೆಲವರ ಮನೆಯಲ್ಲಿ ಚಂಡೆ, ಕೆಲವರ ಮನೆಯಲ್ಲಿ ಮದ್ದಳೆ, ಕೆಲವರ ಮನೆಯಲ್ಲಿ ತಾಳ. ಇದೇ ಪಾಂಗಲ್ಪಾಡಿಯಲ್ಲಿ ಚಂದ್ರಶೇಖರ್ ಪಾಟೀಲ್ರವರು ಹರಿಕೃಷ್ಣನ ಸಾಹಿತ್ಯ ಸಮ್ಮೇಳನದಲ್ಲಿ ಬಹಳ ದೊಡ್ಡ ದೊಡ್ಡದು ಮಾತಾಡಿದರು. ಆವಾಗ ಕೃಷ್ಣಮೂರ್ತಿ ಅಂತ ಕುರುಬರ ಸಂಘದ ಕಾರ್ಯದರ್ಶಿ ಬಂದಿದ್ದರು, ಕುರುಬರ ಸಂಘದ ಕಾರ್ಯದರ್ಶಿಯವರು. ಆವಾಗ ಬಹಳ ದೊಡ್ಡ ದೊಡ್ಡದು ಮಾತಾಡಿದ್ರು. ಏನ್ರೀ ನಿಮ್ಮೂರಿನಲ್ಲಿ ಕನಕ ರಸ್ತೆ ಇಲ್ಲ, ನಿಮ್ಮೂರಲ್ಲಿ ಕನಕ ಮಂದಿರ ಇಲ್ಲ, ಅದಿಲ್ಲ ಇದಿಲ್ಲ. ಒಬ್ಬ ಕಲಾವಿದ ಯಕ್ಷಗಾನದವರು, ನನಗೆ ಅವರ ಹೆಸರು ಯಾರಂತ ನೆನಪಾಗೋದಿಲ್ಲ, ಏನೋ ನೋಡ್ತಾ ಇದ್ದಾರೆ, ದಾದ ಸರ್ ದಾದ ಪಾತೆರ್ವೇರು ನನ್ನ ಹತ್ರ ಕೂತ್ಕೊಂಡು ಇಂಚಿನ ಪಾತ್ರೆ ನಮ್ಮನ್ನು ಇಂಚಿನ ಹಲ್ಕ ಮಲ್ಪುನಿ ದಾಯಿಗೆ ಮಗಲಿನ ಪುರ ಲೆಪ್ಪುವರು ಅಂತ ಕೂತ್ಕೊಂಡು ಕಡೆಗೆ ಅಧ್ಯಕ್ಷರಿಗೆಲ್ಲ ಬೈಯೋದು, ಇಂಥದ್ದು ಒಂದೇ ಹರಿಕೃಷ್ಣನಿಗೆ ಬೈದು ನಮಗೆ ಬೈಯೋದು ಮಾಮ. ನಾನು ವೇದಿಕೆಯಲ್ಲಿ ಮಾತ್ರ ಚೆನ್ನಾಗಿ ಮತ್ತೆ ಹೇಳಿದೆ, ಅದು ಯಾವುದು ಗೊತ್ತಿಲ್ಲ. ಉಡುಪಿಯ ಕತೆ ಒಂದು, ಅಂಬಲಿ ಮತ್ತು ರೊಟ್ಟಿಯ ಒಂದು ಸಮರ್ಪಣೆ ಮಾಡಿ ನಮಗೆ ಅದು ಎಲ್ಲದರೊಟ್ಟಿಗೆ ಬಡಿಸೋದು ಒಂದು ಭಾಗ, ಕನಕನನ್ನು ಸಾಕ್ಷಿಯಾಗಿ ಇಟ್ಟುಕೊಂಡೇ ಸ್ವಾಮಿಗಳು ಎಲ್ಲ ನವಗ್ರಹ ದಾನ ಎಲ್ಲ ಮಾಡಿ ಅದು ಇನ್ನೊಂದು ಭಾಗ. ಅದು ಕತೆಗಳು, ಇದು ಅದು ನಿತ್ಯ ನಡೆಯುವಂಥದ್ದು ಇವತ್ತಿಗೂ. ಆದರೆ ನಮ್ಮಲ್ಲಿ ಕನಕದಾಸರ ರಸ್ತೆ ಇಲ್ಲ, ಕನಕನ ಮಂದಿರ ಇಲ್ಲ, ಕನಕನ ಗುಡಿ ಇಲ್ಲ, ಕನಕನ ಮೂರ್ತಿ ಇಲ್ಲ, ಯಾವುದಿಲ್ಲ. ಎಲ್ಲರ ಮನೆಯ ತಾಳದಲ್ಲಿ ಕನಕ ಇದೆ ಅಂತ. ಹಾಗೆ ನಮ್ಮ ಎಲ್ಲರ ಮನೆಯ ತಾಳದಲ್ಲೋ ಮೃದಂಗದಲ್ಲೋ ಮಾತಿನಲ್ಲೋ ಇಲ್ಲ ಕುಮಾರವ್ಯಾಸ. ನನಗೆ ಇಲ್ಲೇ ಕದ್ರಿ ಕಂಬಳಕ್ಕೆ 78 ಇಸ್ವಿಗೆ ಬರುವಾಗ ಮೂರು ಬೆಳೆ ಬೆರೆಯುವ ಗದ್ದೆಗಳು ಇಲ್ಲಿ ಮತ್ತು ಇದಿರ್ಬೋದು, ಈ ಕೊಡಿಯಾಲ ಬೈಲಿರು ಎಲ್ಲ ಇರ್ಬೋದು. ಸಂಜೆ ಆಗುವಾಗ ನಾವು ಸ್ಟೂಡೆಂಟ್ ಸೈಕಲಲ್ಲಿ ಅಥವಾ ಇದರಲ್ಲಿ ನಾನು ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗುವಾಗ ಉಂಟಲ್ಲ, ನಾನು ನವನೀತ ನಾವೆಲ್ಲ ಲೂಟಿಯವರು ತುಂಬ. ಬೆಳಿಗ್ಗೆ ಎದ್ದು ಸಂಜೆ ಆಗುವಾಗ ಬಾಯಲ್ಲಿ ಇಷ್ಟು ವೀಳ್ಯ ಹಾಕ್ಕೊಂಡು ಕುಮಾರವ್ಯಾಸ ಭಾರತ ಓದ್ತಾರೆ ಬಾಲಕೃಷ್ಣ ಶೆಟ್ಟರು. ಇದು ನಮ್ಮ ಬದುಕಾಗಿತ್ತು, ಇದು ಬದುಕಾಗಿತ್ತು. ಅದೇನು ದೊಡ್ಡ ಬ್ರಾಹ್ಮಣರು ಮಾತ್ರ ಓದುದು ಅವರು ಅಂಥ ವ್ಯತ್ಯಾಸಗಳಿಲ್ಲ. ಎಲ್ಲರ ಬಾಯಲ್ಲಿ ಎಲ್ಲವೂ ಇತ್ತು, ಎಲ್ಲರೂ ಬರಹ ಇಲ್ಲದೆ ಕೇವಲ ಮೌಖಿಕವಾಗಿದೆ ಎಲ್ಲ ಇತ್ತು. ಅಂತಹ ಮಹಾನ್ ಸಾತ್ವಿಕ ಜ್ಞಾನಿಗಳನ್ನು ನಾವು ಒಬ್ಬೊಬ್ಬರನ್ನೇ ಕಳೆದುಕೊಳ್ತಾ ಇದ್ದೇವೆ. ಮುಂದಕ್ಕೆ ಇಲ್ಲ, ಈಗಿನವರು ಹಾಗಿಲ್ಲ ಹೇಳಲಿಕ್ಕೆ ಈಗಿನವರಿಗೆ ಅಂಥ ವಾತಾವರಣ, ಗಂಧದ ಪರಿಮಳದ ಕಟ್ಟಿಗೆಯ ನಡುವೆ ನಾವಿದ್ದರೆ ಗಂಧದ ಪರಿಮಳ ಅನ್ನೋದು ಬರ್ತದೆ. ಅದು ಯಾವುದು ವಾಸನೆ ಸುವಾಸನೆ ಇಲ್ಲದಿದ್ದರೆ ನಮ್ಮ ಮೈ ಕಡೆಗೆ ನಮ್ಮ ಮೈಯೇ ದುರ್ಗಂಧವಾಗ್ತದೆ ವಿನ ನಮ್ಮ ಮೈ ಪರಿಮಳ ಆಗಬೇಕಾದ್ರೆ ಜ್ಞಾನಿಗಳೊಳಗಿರಬೇಕು ಅಂತ ಬದುಕನ್ನು ಕಂಡಂಥ ಓರ್ವ ಶ್ರೇಷ್ಠ ಕಲಾವಿದ ಮುಖ್ಯ ಪ್ರಾಣ ಕಿನ್ನಿಗೋಳಿಯವರು. ನನಗೆ ಹರಿಕೃಷ್ಣನ ಹೇಳುವಾಗ ಭಾಳ ಆಶ್ಚರ್ಯ ಆಯಿತು, ನನ್ನ ಕ್ಲಾಸ್ಮೇಟ್ ಅವ ಅಂತ. ಎಷ್ಟು ಗರ್ವದಿಂದ ಹೇಳ್ಕೊಳ್ತಾರೆ ನೋಡಿ. ಅವರಿಗೇನಾದರೂ ಕೇಳಿರಿ ಮಿಂಟ ಏನು ಆಯಂಚನೆ ನನ್ನ ಕ್ಲಾಸ್ಮೇಟ್ ಅದಲ್ಲ ಅಂದರೆ ಆ ಥರದೊಂದು ಸಹಜತೆ ಒಟ್ಟಿಗೆ ನಾವೆಲ್ಲ ವಿದ್ಯಾರ್ಥಿಗಳಾಗಿ ಒಂದೇ ಬೆಂಚಿನಲ್ಲಿ ವಿದ್ಯೆ ಕಲಿತಂಥ ಒಂದು ವಾತಾವರಣ ನಮ್ಮ ಊರಿನಲ್ಲಿದ್ದದ್ದು, ನಮ್ಮ ದೇಶದಲ್ಲಿದ್ದದ್ದು. ಅಂತಹ ಮಹಾನ್ ಚೇತನಕ್ಕೆ ನಾನು ನಿಕಟಪೂರ್ವ ಕನ್ನಡ ಸಾಹಿತ್ಯ ಅಧ್ಯಕ್ಷ ನೆಲೆಯಲ್ಲೂ ಅಥವಾ ನನ್ನ ವೈಯಕ್ತಿಕ ನೆಲೆಯಲ್ಲೂ ನಾನು ಶ್ರದ್ಧಾಂಜಲಿ ಎರಡು ಮಾತನ್ನು ಅರ್ಪಿಸ್ತೇನೆ.